Hi everyone, welcome back to Padmashree Mahaveer vlogs. ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ಯೂಟ್ಯೂಬ್ ಅಕೌಂಟ್ ಮೊನಟೈಸೇಷನ್ ಆಯಿತು, ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಫಸ್ಟ್ ಪೇಮೆಂಟ್ ಎಷ್ಟು ಬಂತು, ಹಾಗೆ ಮೊನಟೈಸೇಷನ್ ಮಾಡಲಿಕ್ಕೆ ಸೊ ಯಾವುದೆಲ್ಲ ರೂಲ್ಸ್ನ ಫಾಲೋ ಮಾಡಬೇಕು, ಮೊನಟೈಸೇಷನ್ ಆಗಲಿಕ್ಕೆ ಸೊ ಯಾವ ಡಾಲರ್ನ ಸಿಂಬಲ್ನ ಚೂಸ್ ಮಾಡಬೇಕು, ಎಲ್ಲೋ ಆರ್ ಗ್ರೀನ್, ಸೊ ಎಲ್ಲರೂ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾರೆ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲಿಗೆ ನನ್ನ ಅಕೌಂಟ್ ಮೊನಿಟೈಸೇಷನ್ ಆಗಿ ಇವತ್ತಿಗೆ ಫೋರ್ ಡೇಸ್ ಮೇಲಾಗಿದೆ. ಸೊ ವಿಡಿಯೋನ ಮಾಡಲಿಕ್ಕೆ ಆಗಿರಲಿಲ್ಲ, ಸೊ ಅದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ಸೊ ನನಗಂತೂ ಸೊ ಯೂಟ್ಯೂಬ್ ಮೊನಿಟೈಸೇಷನ್ ಆದಮೇಲೆ ತುಂಬಾ ತುಂಬ ಖುಷಿಯಾಗಿದೆ. ಹಾಗೆ ಸೊ ನಾನು ಏನು ಮಿಸ್ಟೇಕ್ ಮಾಡಿದ್ದೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾನೆ. ಯಾರು ಕೂಡ ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನನ್ನ ಅಕೌಂಟ್ ಮೊನಿಟೈಸೇಷನ್ ಆಗಿದ್ದು ಥರ್ಟೀನ್ತ್ ಮೇ, ಈ ಮಂತ್ ತರ್ಟೀನ್ತ್ ಮೇ ನನ್ನ ಅಕೌಂಟ್ ಮೊನಿಟೈಸೇಷನ್ ಆಗಿದ್ದು. ಸೊ ಅದಕ್ಕಿಂತ ಬಿಫೋರ್ ನನ್ನ account three thousand nine hundred seventy nine watch hour complete ಮಾಡಿತ್ತು. ಬಟ್ ಅದರಲ್ಲಿ ನಂದೊಂದು ಮಿಸ್ಟೇಕ್ ಏನು ಮಾಡಿದ್ದೆ ಅಂತ ಹೇಳಿದ್ರೆ, ಸೊ ನಂದು ಅಕೌಂಟ್ ಓಪನ್ ಆಗಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಈ ಮೇ ಲೆವೆಂತಿಗೆ ಕಂಪ್ಲೀಟ್ ಆಗಿತ್ತು. ಸೊ ಅದ್ರದ್ದೊಂದು ನನಗೆ ಭಯ ಆಯಿತು. ಏಕೆ ಅಂತ ಹೇಳಿದರೆ ಆ ವಿಡಿಯೋ ನನಗೆ ಫಿಫ್ಟಿ ಕೆ ವ್ಯೂಸ್ ಆಗಿತ್ತು. So thousand six hundred hour sorry so thousand six hundred watch hour complete ಆಗಿಬಿಟ್ಟಿತ್ತು ಅದರಲ್ಲಿ. ಸೊ ಈ ಮಂತ್ ಏನಾದ್ರು ನನಗೆ three sixty five days complete ಆಗಿದ್ದಿದ್ರೆ so ಆ ವಾಚ್ ಅವರ್ ಮೈನಸ್ ಆಗ್ತಿತ್ತು. ಸೊ ಅದೊಂದು ಟೆನ್ಷನ್ ಇತ್ತು ನನಗೆ. ಸೊ ನಾನಂತೂ ಹೇಳಿದ್ರೆ ಆವತ್ತಿನ ದಿನ ನಾನಂತೂ ಫುಲ್ ಹತ್ತು ಬಿಟ್ಟಿದ್ದೀನಿ. ಏಕೆಂದರೆ ಇಷ್ಟು ದಿನ ಎಲ್ಲ ನಾನು ತುಂಬ ಕಷ್ಟಪಟ್ಟು ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ದೆ. ಬಟ್ ಒಂದೇ ದಿನದಲ್ಲಿ ಇಷ್ಟೆಲ್ಲ ವಾಚ್ ಅವರ್ ಮೈನಸ್ ಆಯಿತು ಅಂದರೆ ಯಾರಿಗೆಲ್ಲ ಬೇಜಾರಾಗೋದಿಲ್ಲ ಹೇಳಿ? ನನಗೂ ಕೂಡ ತುಂಬಾ ಬೇಜಾರಾಗಿತ್ತು. ಬಟ್ ಆಮೇಲಿಂದ ನನ್ನ ಹಸ್ಬೆಂಡ್ ಸಪೋರ್ಟ್ ಮಾಡಿ ಹೇಳಿದರು, ಸೊ ವೈರಲ್ ಆಗಿದ್ರೆ ಅವತ್ತಿನ ದಿನವೇ ವೈರಲ್ ಆಗಿರೋದಿಲ್ಲ, ಮಿನಿಮಮ್ ಒಂದು ವೀಕ್ ಅದು ಟೈಮ್ ತೊಗೊಂಡಿರುತ್ತೆ, ಸೊ ಯೋಚನೆ ಮಾಡಬೇಡ ಅಂತ ಹೇಳಿ. ಆಮೇಲಿಂದ ನಾವು ಕೂಡ ಹಂಗೆ ಟ್ರೈ ಮಾಡ್ತಿದ್ವಿ, ವೀಡಿಯೋಸ್ ಅಪ್ಲೋಡ್ ಮಾಡಿ ಮಾಡಿ ಮಾಡಿ. ಆಮೇಲಿಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನನ್ನ ಅಕೌಂಟ್ನ ರಿಫ್ರೆಶ್ ಮಾಡಿದೆ. ಸೊ ಅವಾಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಗ್ತಿತ್ತು. ಏಕೆ ಅಂತಂದರೆ ನನ್ನ ಅಕೌಂಟ್ ಮೊನಿಟೈಸೇಷನ್ ಆಗಿತ್ತು. ಸೊ ಅವಾಗಿಂದ ಸೊ ರೆಕಾರ್ಡ್ನ ಮಾಡ್ಕೊಂಡಿದ್ದೀನಿ ನಾನು ಹೇಗೆ ಮೊನಿಟೈಸೇಷನ್ ಆನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಫಸ್ಟ್ ಪೇಮೆಂಟ್ ಎಷ್ಟು ಬಂತು ಅಂತ ಹೇಳಿಬಿಟ್ಟು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ನನ್ನ ಅಕೌಂಟ್ ಮೊನಿಟೈಸೇಷನ್ ಆದಮೇಲೆ ಅದನ್ನು ಸ್ಕ್ರೀನ್ ರೆಕಾರ್ಡ್ನ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ನನ್ನ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿದ ತಕ್ಷಣವೇ ಸೊ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ನಿಮಗೆ ಕಾಣ್ತಿದ್ದಿಲ್ಲ ಅರ್ನ್ ಸಿಂಬಲ್ನ, ಸೊ ಅದನ್ನು ಕ್ಲಿಕ್ ಮಾಡಿ ರಿಫ್ರೆಶ್ ಮಾಡಿದ್ರೆ ಸೊ ಈ ಥರ ಬರುತ್ತೆ, you have unlocked the earnings earnings ಅಂತ ಹೇಳಿ. ಸೊ ಅದಾದಮೇಲೆ ಓಪನ್ ಆಗೋದೇ ಈ ರೀತಿ ಓಪನ್ ಆಗುತ್ತೆ. ಇದು ಅರ್ನಿಂಗ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಫೋರ್ ತೌಸಂಡ್ ವಾಚ್ ಅವರ್ ಹಾಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಬೇಕು ಅಂತ ತೋರಿಸಿರುತ್ತೆ. ಅದಾದಮೇಲೆ ತೋರಿಸೋದೇ ಇದು ಕಂಪ್ಲೀಟ್ ಮಾಡಿದ್ಮೇಲೆ. ಸೊ ಎಲ್ಲನೂ ಕೂಡ ಫೀಚರ್ಸ್ನ ಶಾರ್ಟ್ಸ್ ಆ್ಯಡ್ಸು ಮತ್ತು watch page ads, shopping, so ಎಲ್ಲನೂ ಕೂಡ ನಾವು ಟರ್ನ್ ಆನ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲ ಅಂತಂದರೆ ನಮಗೆ ಅರ್ನಿಂಗ್ ಆಗೋದಿಲ್ಲ. ಸೊ ಯಾವುದೂ ಕೂಡ ಅರ್ನಿಂಗ್ ಆಗೋದಿಲ್ಲ. ಇದೆಲ್ಲ ಆನ್ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಎಲ್ಲನೂ ಕೂಡ ಅರ್ನಿಂಗ್ ಆಗುತ್ತೆ. ಸೊ ಎಲ್ಲಾದ್ರ ಮೇಲೂ ಒಂದೊಂದು ಸರಿ ಕ್ಲಿಕ್ ಮಾಡ್ಕೊತ ಹೋಗಿ ನೆಕ್ಸ್ಟ್ ನೆಕ್ಸ್ಟ್ ಅಂತ ಬಂದಿರುತ್ತೆ. ಸೊ ಅದನ್ನೆಲ್ಲ ಎಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ನಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅದಾದಮೇಲೆ ಈ ರೀತಿ ಬರುತ್ತೆ. ಸೊ ಇದರಲ್ಲಿ ಮೆಂಬರ್ಶಿಪ್ ಬರುತ್ತೆ. ಸೊ ನಾರ್ಮಲಾಗಿ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ಬೋದು ನೀವು. ಸೊ ಮೆಂಬರ್ಶಿಪ್ಪಲ್ಲಿ ನಿಮಗೆ ಸಬ್ಸ್ಕ್ರೈಬ್ ಅಂತ ಕೊಟ್ಟು ಅದರಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಆ ರೀತಿಯಲ್ಲಿ ಇಲ್ಲಿ ಗ್ರೋ ವಿತ್ your community ಅಂತ ಇರುತ್ತೆ. ಸೊ ಇದರಲ್ಲೂ ಕೂಡ ಫಿಫ್ಟಿ ನೈನ್ ರುಪೀಸ್ ಇಲ್ಲ ಒನ್ ಒನ್ ನೈನ್ ರುಪೀಸ್ನ ನೀವು ಈ ರೀತಿ ಕಮ್ಯುನಿಟಿ ಕಮ್ಯುನಿಟಿಯಲ್ಲಿ ಅರ್ನ್ ಮಾಡ್ಬೋದು. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದಾರೆ ಅಂತ ಹೇಳಿದ್ರೆ ಫಿಫ್ಟಿ ನೈನ್ ರುಪೀಸ್ನ ಪೇ ಮಾಡಿ ನಿಮ್ಮ ಕಮ್ಯುನಿಟಿಗೆ ಜಾಯಿನ್ ಆಗ್ತಾರೆ. ಸೊ ಇದರಲ್ಲೂ ಕೂಡ ನಿಮ್ಮ ಹೆಸರನ್ನ ಜಾಯಿನ್ ಮಾಡಬೇಕಾಗುತ್ತೆ. ಸೊ ನಾನು ಕೂಡ ಪದ್ಮಶ್ರೀ ಮಹಾವೀರ ಅನ್ನೋ ಯೂಟ್ಯೂಬ್ ಚಾನಲ್ ನೇಮ್ನ ಇಲ್ಲಿ ಹಾಕಿದ್ದೀನಿ. ಅದಾದಮೇಲೆ ಸೊ ನೆಕ್ಸ್ಟ್ ಕೊಟ್ಟರೆ ಸೊ ಎಲ್ಲನೂ ಕೂಡ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಇರುತ್ತೆ. ಸೊ ಎಲ್ಲಾದ್ರ ಮೇಲೂ ಕ್ಲಿಕ್ ಮಾಡಿ ಕನ್ಫರ್ಮ್ನ ಕೊಟ್ಟರೆ ಅದು ಕೂಡ ಕನ್ಫರ್ಮ್ ಆಗುತ್ತೆ. ಈ ನೆಕ್ಸ್ಟ್ ಫೀಚರ್ಸ್ಗೆ ಬಂತಂದರೆ ಸೂಪರ್ ಅನ್ನೋ ಫೀಚರ್ಸ್ ಕೂಡ ಇದೆ. ಸೊ ಇದನ್ನು ಕೂಡ ಟರ್ನ್ ಆನ್ ಮಾಡ್ಕೋಬೇಕು. ಎಲ್ಲನೂ ಕೂಡ ಕಂಡೀಷನ್ಸ್ನ ಅಪ್ಲೈ ಮಾಡಿದ್ಮೇಲೆ ನಾವು ಆನ್ ಮಾಡ್ಕೊಂಡಿದ್ದಾದಮೇಲೆ ಇದರಲ್ಲಿ ಫೋರ್ಟಿ ರುಪೀಸ್, ಹಂಡ್ರೆಡ್ ರುಪೀಸ್ ಎಲ್ಲನೂ ಕೂಡ ಆನ್ ಮಾಡ್ಬೋದು. ನಾರ್ಮಲಾಗಿ ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ಇರುತ್ತೋ ಸೇಮ್ ಫೀಚರ್ಸ್ ಇದರಲ್ಲೂ ಕೂಡ ಇದೆ. ಶಾಪಿಂಗ್ ಆಗಿರ್ಬೋದು, ಮೆಂಬರ್ಶಿಪ್ ಆಗಿರ್ಬೋದು, ಎಲ್ಲ ಕೂಡ ಇದೆ. ಸೊ ಶಾಪಿಂಗಲ್ಲಿ ಬಂತಂದರೆ ಶಾಪ್ಸಿ, ಸೊ ಶಾಪ್ ಲೈನ್, ಸೊ ಎಲ್ಲಾದರೂ ಕೂಡ ಪ್ರಮೋಷನ್ ಮಾಡಲಿಕ್ಕೆ ಏನನ್ನ ಕಳಿಸ್ತಾರೆ ಅಂತೇಳಿದ್ರೆ ಈ ಫೀಚರ್ಸ್ನು ಕೂಡ ನಾವು ಆನ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಕಂಪಲ್ಸರಿಯಾಗಿ ನೀವು ಎಲ್ಲ ಫೀಚರ್ಸ್ನು ಕೂಡ ಆನ್ ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲಾದರೂ ಕೂಡ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಓದಿ ಆಮೇಲಿಂದ ಓಕೆ ಕೊಟ್ಟರೆ ತುಂಬಾ ಒಳ್ಳೆಯದು. ಸೊ ಅದಾದಮೇಲೆ ಎಲ್ಲ ಫೀಚರ್ಸ್ನು ಕೂಡ ಆನ್ ಮಾಡ್ಕೊಂಡಿದ್ದಾದಮೇಲೆ ಸೊ ನಿಮಗೇನೆ ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ಏನು ಅಂತ ಹೇಳಿದರೆ ಶಾರ್ಟ್ಸಲ್ಲೇ ಆಗಿರ್ಬೋದು ಇಲ್ಲ ಲಾಂಗ್ ವೀಡಿಯೋಸಲ್ಲೇ ಆಗಿರ್ಬೋದು ಡಾಲರ್ ಸಿಂಬಲ್ನ ಕೊಟ್ಟಿರ್ತಾರೆ. ಹಾಗೆ ಆ ಡಾಲರ್ ಸಿಂಬಲ್ಲು ನಿಮಗೆ ಗ್ರೀನಲ್ಲಿ ಬಂದಿರಬೇಕು. ಸೊ ಆವಾಗಲೇ ಅವಾಗಷ್ಟೇ ನಿಮಗೆ ಮೊನಟೈಸೇಷನ್ ಆನ್ ಆಗಿ ಅರ್ನಿಂಗ್ಸ್ ಬರುತ್ತೆ. ಸೊ ಇಲ್ಲ ಅಂತ ಹೇಳಿದರೆ ಅದರಲ್ಲಿ ಯೆಲ್ಲೋ ಕಲರ್ ಡಾಲರ್ ಏನಾರ ಬಂದಿದ್ದರೆ ಸೊ ಅರ್ನಿಂಗ್ ಲಿಮಿಟೆಡ್ ಆಗಿರುತ್ತೆ. ಗ್ರೀನ್ ಕಲರ್ ಡಾಲರ್ನ ಬಂದಿದ್ದರೆ ಅರ್ನಿಂಗ್ ಅನ್ಲಿಮಿಟೆಡ್ ಆಗಿರುತ್ತೆ. ಸೊ ಇದಕ್ಕಿಂತ ಮುಂಚೆ ನಿಮಗೆ ಮೊನಟೈಸೇಷನ್ ಆನ್ ಆದಮೇಲೆ ಸೊ ಗ್ರೀನ್ ಕಲರ್ ಸಿಂಬಲ್ ಬಂದಿರೋದಿಲ್ಲ. ಸೊ ಡಾಲರ್ ಸಿಂಬಲ್ ಮೇಲೆ ಈ ಥರ ಸ್ಲ್ಯಾಶ್ ಥರ ಒಂದು ಲೈನ್ನ ಎಳೆದಿರ್ತಾರೆ. ಸೊ ಆ ಏನಾರ ಸಿಂಬಲ್ ಬಂತು ಹೇಳಿದರೆ ನಿಮಗೆ ಅರ್ನಿಂಗ್ ಆಗೋದಿಲ್ಲ. ಕಂಪಲ್ಸರಿಯಾಗಿ ನಿಮಗೆ ಗ್ರೀನ್ ಕಲರ್ ಸಿಂಬಲೇ ಬರಬೇಕು. ಸೊ ಈ ರೀತಿ ರೆವೆನ್ಯೂನ ಚೆಕ್ ಮಾಡಿದ್ರೆ ಸೊ ಈ ರೀತಿ ಇಂಟರ್ಫೇಸ್ ಬರುತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲನೂ ಸೊ ಮೊನಟೈಸೇಷನ್ ಆಗಲಿಕ್ಕೆ ಮಾಡಬೇಕಾಗಿರೋ ಪ್ರೋಸೆಸ್ಸು. ಏನಾದರೂ ಮೊನಟೈಸೇಷನ್ ಆದಮೇಲೆ ನೀವು ಇದು ಇದೆಲ್ಲ ಫೀಚರ್ಸ್ನ ಟರ್ನ್ ಆನ್ ಮಾಡ್ಕೊಂಡಲೇ ಇದ್ದರೆ ನಿಮಗೆ ಮೊನಟೈಸೇಷನ್ ಮನಿ ಬರೋದಿಲ್ಲ. ಸೊ ಅದಕ್ಕೆ ಇದನ್ನು ಕಂಪಲ್ಸರಿಯಾಗಿ ನೀವು ಆನ್ ಮಾಡ್ಕೋಬೇಕು. ಹಾಗೆಯೇ ನಮಗೆ ಯೂಟ್ಯೂಬ್ ಕಡೆಯಿಂದ ಪಿನ್ ಬರೋದು, ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬರೋದು ಅಂತ ಹೇಳಿದ್ರೆ ನೀವು ಟೆನ್ ಡಾಲರ್ನ ಕಂಪ್ಲೀಟ್ ಮಾಡಿದ್ಮೇಲೆ ಬರೋದು. ಸೊ ನನಗೂ ಕೂಡ ಇನ್ನೂ ಬಂದಿಲ್ಲ. ಟೆನ್ ಡಾಲರ್ನ ಕಂಪ್ಲೀಟ್ ಆದಮೇಲೆ ಸೊ ಆ್ಯಡ್ಸೆನ್ಸ್ ಅವರು ನನಗೆ ಪಿನ್ನ ಕಳಿಸ್ಕೊಡ್ತಾರೆ. ಆ ವಿಡಿಯೋನೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇದೆಲ್ಲ ಆದಮೇಲೆ ನನ್ನ ಪೇಮೆಂಟ್ ಎಷ್ಟು ಬಂತು ಅಂತ ಹೇಳಿದ್ರೆ, ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ.
ಫಸ್ಟ್ ಡೇ ಅರ್ನಿಂಗ್ ಕೂಡ ನಿಮ್ಮ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಚೆಕ್ ಮಾಡ್ಕೋಬೋದು. ಮೊದಲಿಗೆ ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡಿದ್ಮೇಲೆ ನೀವು ರಿಫ್ರೆಶ್ನ ಮಾಡಬೇಕಾಗುತ್ತೆ. ಅಸ್ ಅದಾದಮೇಲೆ ಸೊ ಎಸ್ಟಿಮೇಟೆಡ್ ರೆವೆನ್ಯೂ ಅಂತ ಒಂದು ಆಪ್ಷನ್ ಬಂದಿರುತ್ತೆ. So views, watch hour, subscribers ಮತ್ತು ಎಸ್ಟಿಮೇಟೆಡ್ ರೆವೆನ್ಯೂ ಅಂತ. ಸೊ ಅಲ್ಲಿ ನಿಮಗೆ ಶೋ ಆಗುತ್ತೆ zero point six five dollars ನಂದು ಶೋ ಆಗ್ತಿದೆ. ಇದು ಯಾವಾಗ ಶೋ ಆಗುತ್ತೆ ಅಂತ ಹೇಳಿದರೆ, ಸೊ ಮೊನಿಟೈಸೇಷನ್ ಆನ್ ಆಗುತ್ತಲ್ಲ, ಸೊ ಅದ್ರ ನೆಕ್ಸ್ಟ್ ಡೇ ನಿಮಗೆ ಈ ಎಸ್ಟಿಮೇಟೆಡ್ ರೆವೆನ್ಯೂ ಶೋ ಆಗುತ್ತೆ. ನಿಮಗೆ ಯಾವ್ಯಾವ ವೀಡಿಯೋಗೆ ಎಷ್ಟೆಷ್ಟು ಡಾಲರ್ಸ್ ಬಂದಿದೆ ಅಂತಲೂ ಕೂಡ ಇದರಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಎಸ್ಟಿಮೇಟೆಡ್ ರೆವೆನ್ಯೂ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ರೆವೆನ್ಯೂ ಅನ್ನೋ ಆಪ್ಷನ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ವಾಚ್ ವಾಚ್ ಅವರ್ಸ್ಗೆ ಎಷ್ಟು ಬಂದಿದೆ, ಶಾರ್ಟ್ಸ್ಗೆ ಎಷ್ಟು ಬಂದಿದೆ, ಲಾಂಗ್ ವೀಡಿಯೋಗೆ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಇಲ್ಲಿ ಓವರ್ ವ್ಯೂಗೆ ಬಂದರೆ ಎಸ್ಟಿಮೇಟೆಡ್ ರೆವೆನ್ಯೂ ಮೇಲೆ ಮತ್ತೆ ಕ್ಲಿಕ್ ಮಾಡಿದ್ರೆ, ಸೊ ಯಾವ್ಯಾವ ವೀಡಿಯೋಸ್ಗೆ ಎಷ್ಟೆಷ್ಟೆಲ್ಲ ವ್ಯೂ ಡಾಲರ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಡೀಟೇಲ್ನ ಅವರೇ ಶೇರ್ ಮಾಡಿರ್ತಾರೆ. ಸೊ ನೋಡೋದಲ್ಲ, ಸೊ ನಂದು ಕೂಡ ಮೊನಿಟೈಸೇಷನ್ ಆನ್ ಆಯಿತು. ಹಾಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ. ಸೊ ಅದಕ್ಕೆ ಈ ವಿಡಿಯೋನ ನಾನು ನಿಮಗೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ.
ಸೊ ನೋಡಿದ್ರಲ್ಲ ನನ್ನ ಇವತ್ತಿನ ಪೇಮೆಂಟ್, ಅಂದರೆ first day payment. ಯಾವಾಗ ನಿಮ್ಮ ಅಕೌಂಟ್ ಮೊನಿಟೈಸೇಷನ್ ಆಗುತ್ತೋ ಸೊ ಅದ್ರ ಮಾರನೇ ದಿನ ನಿಮ್ಮ ಅಮೌಂಟ್ ಅಪ್ಡೇಟ್ ಆಗುತ್ತೆ. ಸೊ ನನಗೆ ಫಸ್ಟ್ ಬಂದಿದ್ದು ಅಂತ ಹೇಳಿದ್ರೆ zero point six five dollars, ಅಂದರೆ ಇಂಡಿಯನ್ ರುಪೀಸಲ್ಲಿ ಹೇಳಬೇಕು ಅಂತಂದರೆ fifty five pi fifty five rupees point sixty seven paisa. ಇಷ್ಟು ನನ್ನ first day payment ಆಗಿತ್ತು. ಸೊ ಹೀಗೆ ಪ್ರತಿದಿನವೂ ಅಪ್ಡೇಟ್ ಆಗೋಂಥ ಹೋಗುತ್ತೆ. ಹಾಗೆ ನೀವೇನಾದರೂ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊತ ವ್ಯೂಸ್ ಜಾಸ್ತಿ ಆಯಿತು ಅಂತಲೇ ಈ ಡಾಲರ್ಸ್ ಕೂಡ ಜಾಸ್ತಿ ಹಾಕೊತ ಹೋಗುತ್ತೆ. ನನಗೆ ಫಸ್ಟ್ ಡೇ ಬಂದಿದ್ದ ಪೇಮೆಂಟ್ ಇಷ್ಟು. ಸೊ ಇನ್ನೂ ವಿಡ್ರಾ ಮಾಡಿಲ್ಲ. ನನ್ನ ಫಸ್ಟ್ ಹಂಡ್ರೆಡ್ ಡಾಲರ್ಸ್ ಆಗೋ ತನಕ ವಿಡ್ರಾ ಮಾಡಲಿಕ್ಕೆ ಆಗೋದಿಲ್ಲ. ಅದಾದಮೇಲೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಮೇಲೆ ನನ್ನ ಫಸ್ಟ್ ಪೇಮೆಂಟ್ ನಾನು ತೊಗೊತೀನಿ. ಸೊ ಯಾವಾಗ ಕಂಪ್ಲೀಟ್ ಆಗುತ್ತೆ ಅನ್ನೋದು ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಇವತ್ತು ನೋಡಿದ್ರಲ್ಲ, ಸೊ ನನ್ನ ಅಕೌಂಟ್ ಮೊನಿಟೈಸೇಷನ್ ಆಗಿದೆ. ಸೊ ನನಗಂತೂ ತುಂಬಾ ತುಂಬ ಖುಷಿ ಆಗಿದೆ. ತುಂಬ ದಿನದಿಂದ ಈ ಮೊನಿಟೈಸೇಷನ್ಗೋಸ್ಕರ ಕಾಯ್ತಿದ್ದೆ. ಹಾಗೆ ನನ್ನ ಅಕೌಂಟ್ ಮೊನಿಟೈಸೇಷನ್ ಆಗಲಿ ಅಂತ ತುಂಬಾ ಕಷ್ಟಪಟ್ಟಿದ್ದೀನಿ. ಸೊ ಫೈನಲಿ ಮೊನಿಟೈಸೇಷನ್ ಆಗಿದೆ. ಹಾಗೆ ನಿಮ್ಮ ನಿಮ್ಮ ಅಕೌಂಟ್ ಕೂಡ ಮೊನಿಟೈಸೇಷನ್ ಆಗಲಿ, ಆಲ್ the best ಎಲ್ಲರಿಗೂ ಕೂಡ. ಸೊ ಹಾಗೆಯೇ ಇವತ್ತಿನ ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.